ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ದೇವರಿಗಾಗಿ ಕಟ್ಟಲ್ಪಟ್ಟದ್ದನ್ನು ಮಾತ್ರವಲ್ಲದೆ ದೇವರಿಗಾಗಿ ಕಟ್ಟಲ್ಪಡದನ್ನು ದೇವರು ಏನ್ ಮಾಡ್ತಾರೆ ಅನ್ನೋದನ್ನ ಇವತ್ತು ನಾವು ಕಲಿಯೋದಕ್ಕೆ ಹೋಗ್ತೀವಿ. ಅದನ್ನ ನಾವು ಆದಿಕಾಂಡ ಹನ್ನೊಂದನೇ ಅಧ್ಯಾಯ ಆರರಿಂದ ಒಂಬತ್ತನೇ ವಚನದಲ್ಲಿ ನಾವು ಇದನ್ನ ನೋಡೋದಕ್ಕೆ ಹೋಗ್ತೀವಿ. ನಿಮ್ಮ ಹತ್ರ ಸತ್ಯವೇದ ಇದ್ರೆ ಓದ್ಕೊಳ್ಳೋಣವಾ? ನೋಡಿದ ಮೇಲೆ ಅಂದ್ರೆ ಇವರು ಕಟ್ತಾ ಇದ್ದಂತ ಬಾಬೆಲ್ ಗೋಪುರವನ್ನ ನೋಡಿದ ಮೇಲೆ ಆತನು, ಇವರು ಒಂದೇ ಜನಾಂಗ, ಇವರೆಲ್ಲರಿಗೂ ಒಂದೇ ಭಾಷೆ, ಪ್ರಾರಂಭದಲ್ಲೇ ಇಷ್ಟು ದೊಡ್ಡ ಕೆಲಸ ಮಾಡುವವರಾಗಿರಲು ಮುಂದೆ ಏನು ಆಲೋಚಿಸಿದರೂ ಇವರಿಗೆ ಅಸಾಧ್ಯವಲ್ಲ. ನಾವು ಇಳಿದು ಇವರಲ್ಲಿ ಒಬ್ಬರ ಮಾತು ಒಬ್ಬರಿಗೆ ತಿಳಿಯದಂತೆ ಇವರ ಭಾಷೆಯನ್ನ ತಾರುಮಾರು ಮಾಡೋಣ ಬನ್ನಿ ಅಂದನು. ಹಾಗೇ ಮಾಡಿ ಯೆಹೋವನು ಅವರನ್ನು ಅಲ್ಲಿಂದ ಭೂಲೋಕದಲ್ಲೆಲ್ಲ ಚದರಿಸಿದನು. ಅವರು ಆ ಪಟ್ಟಣ ಕಟ್ಟುವುದನ್ನ ನಿಲ್ಲಿಸಿಬಿಟ್ಟರು. ಸಮಸ್ತ ಲೋಕದ ಭಾಷೆಯನ್ನು ಯೆಹೋವನು ಅಲ್ಲಿ ತಾರುಮಾರು ಮಾಡಿ ಅವರನ್ನು ಅಲ್ಲಿಂದ ಭೂಲೋಕದಲ್ಲೆಲ್ಲ ಚದರಿಸಿದ್ದರಿಂದ ಆ ಪಟ್ಟಣಕ್ಕೆ ಬಾಬೇಲ್ ಎಂದು ಹೆಸರಾಯಿತು. ಇಲ್ಲಿ ಕೆಲವು ಕಾರ್ಯಗಳನ್ನ ನಾವು ಗಮನ ಇಟ್ಕೊಳ್ಬೇಕು. ಈ ಗೋಪುರ ಕಟ್ಟಬೇಕಾದ್ರೆ ಈ ವಾಕ್ಯದ ಪ್ರಕಾರ, ಈ ಭಾಗದ ಪ್ರಕಾರ ಕೆಲವು ಕಾರ್ಯಗಳನ್ನ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಒಂದನೇದಾಗಿ ದೇವರು ತಾರುಮಾರು ಮಾಡ್ತಾರೆ, ಎರಡನೇದಾಗಿ ದೇವರು ಚದರಿಸ್ಬಿಡ್ತಾರೆ, ಮೂರನೇದಾಗಿ ದೇವರನ್ನು ಅದನ್ನ ನಿಲ್ಲಿಸ್ಬಿಡ್ತಾರೆ, ಮತ್ತೆ ಯಾರು ನಮ್ಮೊಂದಿಗೆ ಇಲ್ಲದ ಹಾಗೆ ನಿಲ್ಲದ ಹಾಗೆ ಮಾಡ್ಬಿಡ್ತಾರೆ. ನೋಡಿ, ಈಗ ಈ ಬಾಬೇಲ್ ಅಂದ್ರೆ ಗಲಿಬಿಲಿ. ಬಾಬೇಲ್ ಎಂಬುದಾಗಿ ನಾವು ನೋಡುವಾಗ ಅದು ಯೆಹೋವ ದೇವರು, ದೇವರನ್ನ ಆಗಿನ ಹಳೆ ಒಡಂಬಡಿಕೆಯಲ್ಲಿ ದೇವರು ಯೆಹೋವ ದೇವರಾಗಿ ಕಾಣಿಸಿಕೊಂಡ್ರು. ಅದೇ ಯೆಹೋವ ದೇವರು ಹೊಸ ಒಡಂಬಡಿಕೆಯಲ್ಲಿ ಯೇಸು ಸ್ವಾಮಿಯಾಗಿ ನಮಗೆ ತೋರಿಸಲ್ಪಟ್ಟರು. ಹಾಗಾದ್ರೆ ನಮ್ಮ ರಕ್ಷಕನು ನಮ್ಮ ಒಡೆಯನು ಯೇಸು ಸ್ವಾಮಿ ಆಗಿದ್ದಾರೆ. ಈಗ ಆ ದೇವರನ್ನ ಆರಾಧಿಸುವುದನ್ನ ಬಿಟ್ಟು ಮನುಷ್ಯ ಕಟ್ಟೋದಕ್ಕೆ ಹೋದ, ದೇವರು ನೋಡೋದಕ್ಕೆ ಇಳಿದು ಬಂದ್ರು. ಈಗ ಮನುಷ್ಯನಿಗೆ ನಾನು ಇಷ್ಟ ಇಲ್ಲ, ಇವರಿಗೆ ಅವ್ರದೇ ಇಷ್ಟ ಎಂಬುದಾಗಿ ನೋಡಿದ ಮೇಲೆ ದೇವರು ಏನ್ ಮಾಡ್ತಾರೆ? ಅಲ್ಲಿ ತಾರುಮಾರು ಮಾಡ್ತಾರೆ, ಚದರಿಸ್ತಾರೆ, ನಿಲ್ಲಿಸ್ತಾರೆ, ಯಾರು ನಮ್ಮೊಂದಿಗೆ ಇರದ ಹಾಗೆ ನಿಲ್ಲದ ಹಾಗೆ ಮಾಡ್ತಾರೆ. ಪ್ರಿಯ ದೇವರ ಮಕ್ಕಳೇ, ಕೆಲವು ಸಲ ನಾವು ಹೇಳ್ತೀವಲ್ಲ, ಇದು ನಡೀತಾ ಇಲ್ಲ, ಇದಾಗ್ತಾ ಇಲ್ಲ, ಇದು ಯಾಕೆ ತಡೆ ಆಗ್ತಾ ಇದೆ, ಅಥವಾ ಇದರಿಂದ ಏನು ಪ್ರಯೋಜನ ಆಗ್ತಿಲ್ಲ ಎಂಬುದಾಗಿ ನಮ್ಮ ಎಲ್ಲರ ಜೀವಮಾನದಲ್ಲಿ ಹಲವಾರು ವಿಷಯಗಳಲ್ಲಿ ನಾವು ಇಂಥ ಏಟು ತಿಂದಿದ್ದೀವಿ. ಒಂದು ವೇಳೆ ಈ ಭಾಗದ ಪ್ರಕಾರ ಈ ಕಾರಣನೇ ಇರಬಹುದಾ ಅನ್ನೋದನ್ನ ನೀವು ಪರೀಕ್ಷೆ ಮಾಡ್ರಿ. ಕೆಲವು ಸಲ ಇದು ಇರ್ಲಿಕ್ಕಾಗೋದು ಎಲ್ಲ ಕಾರ್ಯಗಳಲ್ಲೂ, ಕೆಲವು ಕಾರ್ಯಗಳಲ್ಲಿ ಇದ್ರೂ ಇರಬಹುದು. ಆದರೆ ಈ ಭಾಗಕ್ಕೆ ಅನುಗುಣವಾಗಿ ನಾವು ನೋಡುವಾಗ ಇಲ್ಲಿ ಯಾವುದನ್ನಾಗಲಿ ನಾವು ನಮಗಾಗಿ ಮಾಡಿಕೊಳ್ಳುವಾಗ, ನಮ್ಮ ಹೆಸರಿಗಾಗಿ ನಾವು ಮಾಡಿಕೊಳ್ಳುವಾಗ ಕಡಾಖಂಡಿತವಾಗಿ ಅದನ್ನು ದೇವರು ತಾರುಮಾರು ಮಾಡ್ತಾರೆ, ಚದರಿಸ್ತಾರೆ, ನಿಲ್ಲಿಸ್ತಾರೆ, ಯಾರು ನಮ್ಮೊಂದಿಗೆ ಇರದ ಹಾಗೆ ನಿಲ್ಲದ ಹಾಗೆ ಮಾಡ್ಬಿಡ್ತಾರೆ. ಸರಿ, ಆ ರೀತಿ ಇರೋದಾದ್ರೆ ಅದರ ವಿಷಯದಲ್ಲಿ ಪಶ್ಚಾತ್ತಾಪ ಪಡ್ರಿ, ದೇವ್ರು ಕೇಳ್ರಿ, ಸ್ವಾಮಿ ನಿನಗಿಷ್ಟ ಬಂದದನ್ನ ನಾನು ಮಾಡ್ಬೇಕು, ಪರಲೋಕದಲ್ಲಿ ನಿನ್ನ ಚಿತ್ತ ಇದ್ರ ವಿಷಯದಲ್ಲಿ ಏನಿದೋ ಅದು ಮಾತ್ರ ನೆರವೇರಲಿ, ಅದು ಇಲ್ಲದೆ ಹೋದ್ರೂ ಪರವಾಗಿಲ್ಲ. ನಮ್ಮ ಜೀವಿತದಲ್ಲಿ ಪ್ರಿಯರೇ, ಕೆಲವು ಕಾರ್ಯಗಳನ್ನ ದೇವರು ಚದರಿಸ್ತಾರೆ, ತಾರುಮಾರು ಮಾಡ್ತಾರೆ, ನಿಲ್ಲಿಸ್ತಾರೆ. ಇದು ನಡೆಯುವಾಗ ತಿಳ್ಕೊಳ್ಳಿ, ದೇವರ ಚಿತ್ತ ಇದು ನನಗಿಲ್ಲ, ನನಗೇನೋ ದೇವರು ಬೇರೆ ಇಟ್ಟಿದ್ದಾರೆ ಎಂಬುದಾಗಿ ಹೇಳಿ ಸಂತೋಷ ಪಡ್ರಿ. ದೇವರಿಗೆ ಮನುಷ್ಯರು ಬೇಕಾಗಿದ್ದು, ಅವರ ಗೋಪುರ ಅಲ್ಲ. ಅಂದ್ರೆ ಅವ್ರ ಗೋಪುರ ಕಟ್ಟೋದ್ರಲ್ಲಿ ದೇ ಅದು ಕಟ್ಟೋದ್ರಲ್ಲಿ ಯಾವುದಕ್ಕ ಕಟ್ತಾ ಇದ್ದಾರೆ ಅನ್ನೋದು ದೇವ್ರಿಗೆ ಬೇಕಾಗಿದೆ. ಈಗ ಈ ದಿನಗಳಲ್ಲಿ ನಾವು ಎಷ್ಟೋ ಟವರ್ಗಳನ್ನ ನೋಡ್ತಾ ಇದ್ದೀವಿ ಅಲ್ಲ, ಮನೆಗಳು ಸಹ ಆ ತರ ಇದೆ. ಬಟ್ ಮನೆ ಏನಕ್ಕೆ ಕಟ್ತೀರಾ? ವಾಸ ಮಾಡಕ್ಕಲ್ವಾ? ಬಟ್ ಈ ಟವರ್ ಅವ್ರು ಕಟ್ತಾ ಇದ್ದಕ್ಕೇನು, ನಮ್ಗೆ ಹೆಸರು ಮಾಡ್ಕೊಳ್ಬೇಕಂತ ಕಟ್ತಾ ಇದ್ದಿದ್ದೇ ಹೊರತು ಅದ್ರಲ್ಲಿ ವಾಸ ಮಾಡಕ್ಕಲ್ಲ. ಸೊ ಇನ್ನೊಂದು ಅಲ್ಲಿ ದೇವ್ರು ತಾರುಮಾರು ಮಾಡಕ್ಕೆ, ಚದರಿಸ್ಬಿಡಕ್ಕೆ, ನಿಲ್ಲಿಸ್ಬಿಡಕ್ಕೆ ಕಾರಣ ಏನೆಂಬುದಾಗಿ ನಾವು ನೋಡುವಾಗ ಅಲ್ಲಿ ಅವ್ರು ದೇವರು ಇಲ್ಲದೆ ಕಟ್ತಾ ಇದ್ದಾರೆ. ಪ್ರಿಯರೇ, ದೇವರಿಗೆ ಟೈಮ್ ಕೊಡ್ತಾ ಇದ್ದೀರಾ, ದೇವರಿಗೆ ಪ್ರಥಮ ಸ್ಥಾನ ಕೊಡ್ತಾ ಇದ್ದೀರಾ, ದೇವರನ್ನ ಆರಾಧಿಸ್ತಾ ಇದ್ದೀರಾ, ದೇವರನ್ನ ನೋಡ್ತಾ ಇದ್ದೀರಾ? ಇದನ್ನೆಲ್ಲ ನಾವು ಪ್ರಥಮ ಸ್ಥಾನದಲ್ಲಿಟ್ರೆ ಖಂಡಿತವಾಗಿ ದೇವರು ನಾವು ಮಾಡೋದನ್ನ ಆಶೀರ್ವಾದ ಮಾಡ್ತಾರೆ. ಸೊ ಮೊದಲು ದೇವರ ರಾಜ್ಯಕ್ಕಾಗಿ, ನೀತಿಗಾಗಿ ತವಕ ಪಡೀರಿ. ಆಗ ದೇವರು ನಮ್ಮ ಜೀವಮಾನದಲ್ಲಿ ನಮ್ಗೆ ವಿಶ್ರಾಂತಿ ಕೊಡ್ತಾರೆ. ನಾವು ಕಟ್ಟೋದನ್ನ ಇನ್ನೂ ಹೆಚ್ಚಾಗಿ ಕಟ್ಟೋ ಹಾಗೆ ದೇವರು ತಾನೇ ತನ್ನ ಕೈಯನ್ನ ನಮ್ಮೊಂದಿಗೆ ಜೋಡಿಸೋರಾಗಿದ್ದಾರೆ. ಆ ರೀತಿಯೇ ಆಗಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆ ಆದ ನಿಮ್ಮ ಸ್ತೋತ್ರ. ಈ ದಿನ ನಮ್ಮೊಂದಿಗೆ ಮಾತನಾಡಿದಕ್ಕಾಗಿ ಸ್ತೋತ್ರ. ಅನೇಕರ ಜೀವಮಾನದಲ್ಲಿ ಕೆಲವು ಕಾರ್ಯಗಳು ಆಗ್ತಾ ಇಲ್ಲ, ತಾರುಮಾರು ಆಗ್ತಾ ಇದೆ, ಗಲಿಬಿಲಿ ಆಗ್ತಾ ಇದೆ, ನಿಂತೋಗ್ತಾ ಇದೆ. ಒಂದು ವೇಳೆ ನಮ್ಮ ಜೀವಮಾನದಲ್ಲಿ ನಿನ್ನ ಹೆಸರಿಗಾಗಿ ಅಲ್ಲ, ನಮಗಾಗಿ ನಾವು ಮಾಡ್ಕೊಳ್ತಾ ಇರ್ಬೋದು.
ನಮ್ಮನ್ನ ಕ್ಷಮಿಸು. ಪಶ್ಚಾತ್ತಾಪ ಪಟ್ಟು ನಿನ್ ಬಳಿಗೆ ಬರ್ತೀವಿ. ಅಥವಾ ನಮ್ಮ ಜೀವಮಾನದಲ್ಲಿ ನೀನಿಲ್ಲದೆ ಎಷ್ಟೋ ಕಾರ್ಯಗಳನ್ನ ನಾವು ಮಾಡ್ತಾ ಇದ್ದೀವಿ. ನಿನಗೆ ಕೊಡಕ್ಕೆ ಟೈಮ್ ಇಲ್ಲ, ನಿನ್ನ ವಾಕ್ಯವನ್ನು ಓದಕ್ಕೆ ಟೈಮ್ ಇಲ್ಲ, ನಿನ್ನೊಂದಿಗೆ ಅನ್ಯೋನ್ಯತೆ ಆಗಿರೋ ಟೈಮ್ ಇಲ್ಲ, ಬಹಳ ಬಿಸಿ ಬಿಸಿ ಆಗಿದ್ದೀವಿ. ನಮ್ಮನ್ನ ಕ್ಷಮಿಸು. ನಿನಗೆ ಸಮಯ ಕೊಡ್ಲಿಕ್ಕೆ ಅಂತ ನಮ್ಮೆಲ್ಲರೂ ಕೃಪೆ ಕೊಡು. ಆ ರೀತಿ ನೀವು ಮಾಡ್ತೀರ, ಅದಕ್ಕಾಗಿ ಸ್ತೋತ್ರ, ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.